ಗುರುಗಳೇ, ನಮ್ಮ ಸುಕೃತ ಏನಪ್ಪಾ ಅಂತ ಹೇಳಿದ್ರೆ, ನೀವು ಹೇಳ್ತಿದ್ದ ಹಾಗೆ ಅದನ್ನ ಆಲೋಚನೆ ಮಾಡ್ತಾನೆ ಆ ಕ್ಷೇತ್ರಕ್ಕೆ ಹೋಗಿ ಬಂದಂತಹ ಅನುಭವವಾಗ್ತಾ ಇದೆ. ಒಂದ್ ರೀತಿ ಮನಸ್ಸಿಗೆ ಆ ಶಕ್ತಿ ಇದೆ ಅಂತಲ್ವಾ?
ಖಂಡಿತ.
ಹೋಗಿ ದೇವರ ದರ್ಶನ ಮಾಡಿ ಬಂದಂತೆ ಭಾಸವಾದ್ರೂ ಕೂಡ ದರ್ಶನ ಮಾಡಿದಷ್ಟೇ ಪುಣ್ಯ ಅಂತ ಹೇಳಲಾಗತ್ತೆ.
ಖಂಡಿತ.
ಹಾಗಾಗಿ ಇವತ್ತು ಯಾವ ಕ್ಷೇತ್ರದ ದರ್ಶನ ಮಾಡಿಸ್ತಿದ್ದೀರಾ?
ಇವತ್ತು ನಾವು ಸ್ವಲ್ಪ ಪುರಾಣ ಕಾಲಕ್ಕೆ ಹೋಗೋಣ.
ಹ್ಮ್
ಅನೇಕರಿಗೆ ಅದರ ಬಗ್ಗೆ ಗೊತ್ತಿರಲಿಕ್ಕಿಲ್ಲ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಹಿಂದೆ ಹೋಗೋಣ, ಗೌತಮ ಮಹರ್ಷಿಗಳ ಕಾಲಕ್ಕೆ ಹೋಗೋಣ. ಗೌತಮ ಮಹರ್ಷಿಗಳು ತಪಸ್ಸು ಮಾಡ್ತಾ ಮಾಡ್ತಾ ಮಾಡ್ತಾ, ತಪಸ್ವಿಗಳದ್ದೊಂದು ಸ್ವಭಾವ ಏನಪ್ಪ ಅಂತಂದರೆ, ಅವರು ಎಲ್ಲಾದರೂ ಒಂದು ಪ್ರಕೃತಿ ರಮಣೀಯವಾಗಿರ್ತಕ್ಕಂತಹ ಒಂದು ಜಾಗ ಸಿಕ್ಬಿಟ್ರೆ ಅಲ್ಲಿ ನಿಂತು ಬಿಡ್ತಾರೆ.
ಹ್ಮ್
ಅವ್ರ ಸ್ವಭಾವ ಅದು. ವ್ಯಾಸ ಮಹರ್ಷಿಗಳು ಬದ್ರಿಕಾಶ್ರಮದಲ್ಲಿ, ಸರಸ್ವತಿ ನದಿ ತೀರದಲ್ಲೆಲ್ಲ ಉಳಿದ ಹಾಗೆ ಗೌತಮ ಮಹರ್ಷಿಗಳು ಒಂದೊಂದು ಕಡೆಯಲ್ಲಿ ಸಂಚಾರ ಮಾಡ್ತಾ ಮಾಡ್ತಾ ಬಂದು ಕೆಲವು ಜಾಗದಲ್ಲಿ ಉಳ್ಕೊಳ್ತಿದ್ರು.
ಹ್ಮ್
ಹಾಗೆ ಅವರು ಜ್ಯೋತಿರ್ಲಿಂಗ ದರ್ಶನ ಮಾಡಲಿಕ್ಕೆ ಅಂತ ಹೊರಟವರು ರಾಮೇಶ್ವರಕ್ಕೆ ಬರ್ತಾರೆ. ರಾಮೇಶ್ವರ ಇರೋದು ಪೂರ್ವ ಸಮುದ್ರ ತೀರದಲ್ಲಿ. ಪೂರ್ವ ಸಮುದ್ರ ತೀರದಲ್ಲಿ ಅವರು ರಾಮೇಶ್ವರದಲ್ಲಿ ಜ್ಯೋತಿರ್ಲಿಂಗ ದರ್ಶನವನ್ನು ಮಾಡಿಕೊಂಡು ನಂತರ ನಮ್ಮ ದಕ್ಷಿಣ ಭಾರತದಲ್ಲಿ ಇರ್ತಕ್ಕಂಥ ಇನ್ನೊಂದು ಜ್ಯೋತಿರ್ಲಿಂಗದ ದರ್ಶನಕ್ಕೆ ಹೊರಡ್ತಾರೆ.
ಹ್ಮ್
ಎಲ್ಲಿಂದ? ರಾಮೇಶ್ವರದಿಂದ ಶ್ರೀಶೈಲಕ್ಕೆ ಹೊರಡ್ತಾರೆ. ಇವತ್ತಿನ ಆಂಧ್ರ ಪ್ರದೇಶದಲ್ಲಿ ಶ್ರೀಶೈಲ ಇರ್ತಕ್ಕಂಥದ್ದು ನಮಗೆಲ್ಲ ಗೊತ್ತು. ಹಾಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಒಂದು ಪುಟ್ಟದಾಗಿರ್ತಕ್ಕಂಥ ಬೆಟ್ಟದ ತಪ್ಪಲಿನಲ್ಲಿ ವಾಸ ಮಾಡಲಿಕ್ಕೆ ಆರಂಭ ಮಾಡುವ ಮನಸ್ಸಾಗತ್ತೆ. ಅಲ್ಲಿಯ ಒಂದು ಜಾಗವನ್ನು, ಅಲ್ಲಿಯ ಪ್ರಕೃತಿಯ ರಮಣೀಯತೆಯನ್ನು ನೋಡಿಕೊಂಡು ಅವರೇನು ಮಾಡ್ತಾರೆ, ಅಲ್ಲಿಯೇ ಇರ್ತಾರೆ. ಕೆಲವು ಕ್ಷಣಗಳ ನಂತರ ಅವರ ಮುಂದಿನ ಗುರಿ ಇದ್ದಿದ್ದು ಶ್ರೀಶೈಲದ ಮಲ್ಲಿಕಾರ್ಜುನನನ್ನು ದರ್ಶನ ಮಾಡಬೇಕು ಅಂತ.
ಹ್ಮ್
ಹಾಗೆ ಬಂದಂತಹ ಗೌತಮ ಮಹರ್ಷಿಗಳು ಒಂದು ಜಾಗದಲ್ಲಿ ಎಲ್ಲಿ ನೆಲೆ ನಿಲ್ತಾರಲ್ಲ ಬೆಟ್ಟದ ತಪ್ಪಲಿನಲ್ಲಿ, ಆಗ ಘೋರವಾಗಿರ್ತಕ್ಕಂಥ ಮಳೆಗಾಲ, ತುಂಬ ಘೋರವಾಗಿರ್ತಕ್ಕಂಥ ಮಳೆಗಾಲ, ಸಿಕ್ಕಾಪಟ್ಟೆ ಮಳೆ ಬೀಳ್ತಾ ಇದೆ.
ಹ್ಮ್
ಶ್ರೀಶೈಲಕ್ಕೆ ಹೋಗ್ಲಿಕ್ಕೆ ಆಗದೇ ಇರುವಷ್ಟು ಘೋರವಾಗಿರ್ತಕ್ಕಂಥ ಮಳೆ. ಹಾಗಂತ ಇವ್ರಿಗೆ ಶ್ರೀಶೈಲಕ್ಕೆ ಹೋಗಬೇಕು, ಮಲ್ಲಿಕಾರ್ಜುನನ ಭ್ರಮರಾಂಬಿಕಾ ದೇವಿಯ ದರ್ಶನ ಮಾಡಬೇಕು ಇತ್ಯಾದಿಗಳೆಲ್ಲ ಅಪೇಕ್ಷೆ ಇದೆ. ಮಾಡಲಿಕ್ಕೆ ಆಗ್ತಿಲ್ಲ, ಮುಂದೆ ಹೋಗ್ಲಿಕ್ಕೆ ಆಗ್ತಿಲ್ಲ. ತಪಸ್ಸಿ ಕೂತವರು ಅಲ್ಲಿಯೇ ಮಲ್ಲಿಕಾರ್ಜುನ ಸ್ವಾಮಿಯನ್ನು ಧ್ಯಾನ ಮಾಡ್ತಾರೆ ಮತ್ತು ಅಭಿಷೇಕಕ್ಕೋಸ್ಕರವಾಗಿ ನಂದಿಕೇಶ್ವರನನ್ನು ಪ್ರಾರ್ಥನೆ ಮಾಡಿಕೊಳ್ತಾರೆ.
ಹ್ಮ್
ಅಲ್ಲಿ ಉದ್ಭವಲಿಂಗ ರೂಪದಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ಇವರಿಗೆ ದರ್ಶನವನ್ನು ಕೊಡ್ತಾನೆ. ಆನಂತರ ನಂದಿತೀರ್ಥದ ಮುಖಾಂತರವಾಗಿ ನಂದಿಕೇಶ್ವರನ ಬಾಯಿಯಿಂದ ನೀರು ಬೀಳ್ತಕ್ಕಂಥ ರೀತಿಯಲ್ಲಿ ಉದ್ಭವವಾಗಿ ಗಂಗೆ ಅಲ್ಲಿ ಆವಿರ್ಭವಿಸ್ತಾಳೆ. ಆ ನಂತರದಲ್ಲಿ ಅಲ್ಲಿಯೇ ಇರ್ತಕ್ಕಂತಹ ಆ ಒಂದು ಕ್ಷೇತ್ರದಲ್ಲಿ ಎಲ್ಲ ಶಿವನ ಶಕ್ತಿಯನ್ನು, ಎಲ್ಲ ಗಣಗಳನ್ನೆಲ್ಲ, ಅಂದರೆ ಪರಿವಾರ ಸಹಿತನಾಗಿ ಪರಮೇಶ್ವರನನ್ನು ಪ್ರತಿಷ್ಠಾಪಿಸಿ ಪೂಜಿಸಿ ಹೊರಟು ಹೋಗ್ತಾರೆ ಗೌತಮ ಮಹರ್ಷಿಗಳು.
ಹ್ಮ್
ಹಿಂದಿನ ತಪಸ್ಸುಗಳದ್ದೆಲ್ಲ ಅದೇ ಕಥೆನ ನಾವು ಅನೇಕ ಜಾಗಗಳಲ್ಲಿ ನೋಡ್ತೇವೆ.
ಹೌದು ಹೌದು.
ಅವರು ತಪಸ್ಸು ಮಾಡಿದ್ರು, ಅಲ್ಲಿ ಯಾವುದೋ ಒಂದು ದೇವತಾ ಸಾಕ್ಷಾತ್ಕಾರವನ್ನು ಮಾಡಿಕೊಂಡ್ರು, ಚೈತನ್ಯವನ್ನು ಅಲ್ಲಿ ನಿಲ್ಲಿಸಿದ್ರು, ಹೊರಟು ಹೋದರು. ಎಷ್ಟೋ ಕಾಲದ ನಂತರ ಯಾರೋ ಒಬ್ಬ ಪುಣ್ಯವಂತನಿಗೆ, ಯಾರೋ ಒಬ್ಬ ಯೋಗ್ಯತೆ ಇರ್ತಕ್ಕಂಥವನಿಗೆ ಪುನಃ ಮತ್ತೆ ಅದು ಕ್ಷೇತ್ರವಾಗಿ ಕಣ್ಣಿಗೆ ಬಿದ್ದು ಅಭಿವೃದ್ಧಿಯನ್ನು ಹೊಂದುತ್ತದೆ.
ಹ್ಮ್
ಇಲ್ಲಿ ಆಗಿದ್ದು ಅದೇನೆ. ಸಹಸ್ರಾರು ವರ್ಷಗಳ ನಂತರ ನಾವು ಎಲ್ಲರೂ ತಿಳಿದಿರ್ತಕ್ಕಂತಹ ಮಹಾನ್ ನಮ್ಮ ಹಿಂದೂ ಸಾಮ್ರಾಟ, ಹೃದಯ ಸಾಮ್ರಾಟ ಅಂತ ಕರಿಬಹುದಾಗಿರ್ತಕ್ಕಂಥ ವ್ಯಕ್ತಿ ಯಾರು ಅಂದರೆ ಛತ್ರಪತಿ ಶಿವಾಜಿ. ಆ ಛತ್ರಪತಿ ಶಿವಾಜಿಯ ತಮ್ಮನಾದ ವೆಂಕೋಬ ಅಥವಾ ಏಕೋಬ ಅಂತಕ್ಕಂತಹ ವ್ಯಕ್ತಿಗೆ ಅವನು ಸಂಚಾರ ಬಂದಂತಹ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಶಿವಲಿಂಗದ ದರ್ಶನವನ್ನು ಮಾಡಿ, ಆ ನಂತರ ಮಲ್ಲಿಕಾರ್ಜುನ ಅಂಥೇಳಿ ಅವನಿಗದು ಗೊತ್ತಾಗ್ತದೆ, ಸ್ವಪ್ನವೃತ್ತ ಅಂತ ಆಗ್ತದೆ. ಅವನು ಅಲ್ಲಿ ದೇವಾಲಯವನ್ನು ನಿರ್ಮಾಣ ಮಾಡ್ದ ಅಂತ ಕೂಡ ಆ ಕ್ಷೇತ್ರದಲ್ಲಿ ಈಗಲೂ ಕೂಡ ಶಿಲಾಶಾಸನ ಇರ್ತಕ್ಕಂಥದ್ದು. ಇದಾದ ನಂತರದಲ್ಲಿ ಕೆಲವು ವರ್ಷಗಳ ನಂತರ ಒಬ್ಬರು ವೀಳ್ಯದೆಲೆ ವ್ಯಾಪಾರವನ್ನು ಮಾಡ್ತಾ ಇದ್ದಂಥ ಮಲ್ಲಪ್ಪ ಶೆಟ್ಟಿ ಅಂತಕ್ಕಂಥವರು ಅಲ್ಲಿ ಬಂದು, ಅಂದರೆ ಆ ಒಂದು ಊರಿಗೆ ಬಂದು ವ್ಯಾಪಾರವನ್ನು ಮುಗಿಸ್ಕೊಂಡು ಹೊರಡುವಂಥ ಸಂದರ್ಭ ತುಂಬ ತಡವಾಗಿ ಹೋಯಿತು. ವಿಶ್ರಾಂತಿಗೋಸ್ಕರ ಯಾವುದೇ ಬೆಟ್ಟದ ತಪ್ಪಲಿನಲ್ಲಿ ಅವರೆಲ್ಲ ಕೂತ್ಬಿಟ್ಟು ರಾತ್ರಿ ಅಲ್ಲಿಯೇ ಉಳಿಯುವ ವ್ಯವಸ್ಥೆಯನ್ನು ಮಾಡಿಕೊಳ್ತಾರೆ. ಆ ವ್ಯವಸ್ಥಿತವಾಗಿ ರಾತ್ರಿ ಆಹಾರ ಸಿದ್ಧತೆ ಮಾಡಿಕೊಳ್ಳುವಾಗ ಕಲ್ಲುಗಳನ್ನೆಲ್ಲ ಜೋಡಿಸ್ಬಿಟ್ಟು ಅನ್ನ ಮಾಡುವಾಗ ಅನ್ನ ರಕ್ತವರ್ಣವಾಗಿಬಿಡುತ್ತೆ, ಅನ್ನದ ಬಣ್ಣ ಕೆಂಪಾಗ್ಬಿಡುತ್ತೆ.
ಹ್ಮ್
ಇದನ್ನು ನೋಡಿ ಪ್ರಜ್ಞೆ ಹೋಗ್ಬಿಡುತ್ತೆ ಭಯದಿಂದ ಮಲ್ಲಪ್ಪ ಶೆಟ್ಟರಿಗೆ.
ಹ್ಮ್
ಎಚ್ಚರವಾದ ನಂತರದಲ್ಲಿ ಗಮನಿಸಿ ನೋಡಿದರೆ ಅಲ್ಲಿರ್ತಕ್ಕಂಥ ಒಂದು ಶಿಲೆ ಯಾವುದು, ಹಿಂದೆಲ್ಲ ಕಲ್ಲುಗಳನ್ನು ಜೋಡಿಸ್ಕೊಂಡು ಬೆಂಕಿ ಹಚ್ಚಿ ಅನ್ನ ಮಾಡ್ತಕ್ಕಂಥ ಪದ್ಧತಿ ಇತ್ತಲ್ಲ, ಸಂಚಾರ ಮಾಡ್ತಕ್ಕಂಥವ್ರು.
ಹ್ಮ್ ಹ್ಮ್
ಹೀಗೆ ನೋಡಿದಾಗ ಒಂದು ಶಿವಲಿಂಗದ ಆಕಾರ ಕಾಣಿಸುತ್ತೆ ಅವರಿಗೆ.
ಹ್ಮ್
ಅದರಿಂದ ಅವ್ರಿಗೆ ಬಹಳ ಬೇಸರ ಆಯಿತು, ತಾನಿದೊಂದು ಅಪಚಾರ ಮಾಡಿಬಿಟ್ಟೆ ದೈವಕ್ಕೆ ಅಂಥೇಳಿ. ಆ ನಂತರದ ಅಲ್ಲಿಯೇ ಗುಡಿಯನ್ನು ನಿರ್ಮಾಣ ಮಾಡಿ, ಅದು ಆ ನಂತರದಲ್ಲಿ ಅವರಿಗೂ ಕೂಡ ಸ್ವಪ್ನ ವೃತ್ತಾಂತ ಆಗಿ ಇದು ಮಲ್ಲಿಕಾರ್ಜುನ. ಆದರೆ ಮಲ್ಲಪ್ಪ ಶೆಟ್ಟಿ ಅಂತಕ್ಕಂಥವರು ತಮ್ಮ ಒಂದು ಆರಾಧ್ಯ ದೇವತೆಯನ್ನು ಮಲ್ಲಿಕಾರ್ಜುನನನ್ನು ಮಲ್ಲೇಶ್ವರ ಅನ್ನೋ ಹೆಸರಿನಿಂದ ಕಾಡಿನಲ್ಲಿ ಇದ್ದಂತಹ ಕಾಲ, ಅಂದರೆ ಸುತ್ತಮುತ್ತ ವಾತಾವರಣ ಇವತ್ತು ಕೂಡ ಕಾಡು ಅನ್ನೋ ಥರದಲ್ಲೇ ಇದೆಯಲ್ಲ, ಅದು ಎಲ್ಲಿ ಅಂತ ನಿಮ್ಗೆ ಅಂದಾಜು ಆಯ್ತು ಈಗ.
ಹ್ಮ್ ಹ್ಮ್ ಹೌದು ಹೌದು ಗುರುಗಳೇ, ಮಲ್ಲೇಶ್ವರದ ಕಾಡು ಮಲ್ಲೆ.
ಹೌದು, ಮಲ್ಲೇಶ್ವರ ನಮ್ಮ ಬೆಂಗಳೂರು ಮಹಾನಗರದ ಬಹಳ ಹಳೆಯ ಬಡಾವಣೆಯಾಗಿರ್ತಕ್ಕಂಥದ್ದು ಮಲ್ಲೇಶ್ವರ.
ಹ್ಮ್ ಅದರ ಜೀರ್ಣೋದ್ಧಾರ ನಾಡಪ್ರಭು ಕೆಂಪೇಗೌಡರು ಮಾಡಿದ್ದು ಅಂತ.
ಹೌದು, ಆ ನಂತರದಲ್ಲಿ ಕೆಂಪೇಗೌಡರು ಅದನ್ನು ಜೀರ್ಣೋದ್ಧಾರ ಮಾಡ್ತಾರೆ. ಹೀಗೆ ಬೇರೆ ಬೇರೆ ರೀತಿಯಲ್ಲಿ ಕಾಲ ಕಾಲಕ್ಕೆ ತಕ್ಕಂತೆ ನಮ್ಮಲ್ಲಿ ಏನಾಗ್ತದೆ ಅಂತಂದರೆ, ಯಾವುದೇ ಒಂದು ಕ್ಷೇತ್ರ ಮಹಾತ್ಮೆ ಅಂತಕ್ಕಂಥದ್ದು ಅಥವಾ ಸನ್ನಿಧಾನ ಜಾಗೃತವಾಗಿರ್ತಕ್ಕಂಥ ಯಾವುದೇ ಕ್ಷೇತ್ರವಾಗಲಿ, ಆ ಕ್ಷೇತ್ರ ಕೆಲವು ಕಾಲ ನೆನಗುದಿಗೆ ಬಿದ್ದರು, ಕೆಲವು ಕಾಲ ಅದು ಪಾಳುಬಿದ್ದಂಥ ಪರಿಸ್ಥಿತಿಗೆ ಬಂದರೂ, ಅಲ್ಲಿರ್ತಕ್ಕಂಥ ಆ ಚೈತನ್ಯಕ್ಕೆ ತಾನು ಲೋಕವನ್ನು ಉದ್ಧಾರ ಮಾಡಬೇಕು ಅಂತಲೇ ಅದಲ್ಲಿ ನೆಲೆ ನಿಂತಿರುತ್ತೆ.
ಹ್ಮ್ ಹ್ಮ್
ಯಾವುದೇ ದೇವತಾ ಚೈತನ್ಯ ಸುಮ್ಮನೆ ಒಂದು ಕಡೆಯಲ್ಲಿ ನೆಲೆ ನಿಲ್ಲೋಕೆ ಸಾಧ್ಯ ಇಲ್ಲ, ಹೊರಟೋಗ್ಬಿಡ್ತದೆ, ಲುಪ್ತವಾಗಿ ಹೋಗ್ತದೆ. ಎಷ್ಟೋ ಕ್ಷೇತ್ರಗಳು ಇವತ್ತು ಇಲ್ಲವೇ ಇಲ್ಲ.
ಹ್ಮ್
ಕಾರಣ ಏನು ಅಂತಂದರೆ, ಇಂತಿಷ್ಟು ಕಾಲದವರೆಗೆ ಅಲ್ಲಿ ಚೈತನ್ಯ ಇರಬೇಕು ಅಂತಕ್ಕಂಥದ್ದಷ್ಟೇ ನಿಯಮ, ಆ ನಂತರದಲ್ಲಿಂದ ಹೊರಟೋಗ್ತದೆ. ಹಾಗೆ ಈ ಕ್ಷೇತ್ರ ಅಂತಕ್ಕಂಥದ್ದು ಮಹರ್ಷಿಗಳಿಂದ ಉದ್ಧೃತವಾಗಿ ಬಂದಿರತಕ್ಕಂಥದ್ದು, ಜೊತೆಯಲ್ಲಿ ತಪಸ್ವಿಗಳಿದ್ದಂಥ ಜಾಗ.
ಮತ್ತು ನಿಷ್ಠಾವಂತರಾಗಿರ್ತಕ್ಕಂಥ ಭಕ್ತರು ಚೈತನ್ಯ ರೂಪವನ್ನು ಆರಾಧಿಸಿರ್ತಕ್ಕಂಥ ಒಂದು ಕ್ಷೇತ್ರವಾದಾಗ ಸಹಜವಾಗಿ ಅಲ್ಲಿ ಆ ಜಾಗೃತ ಸ್ಥಿತಿಯಲ್ಲಿ ದೈವ ಚೈತನ್ಯ ಅಂತಕ್ಕಂಥದ್ದು ಉಳ್ಕೊಳ್ತದೆ, ಸಹಜವಾಗಿ ಉಳ್ಕೊಳ್ತದೆ. ಹಾಗೆ ಇಲ್ಲೂ ಸಹ ಆ ಚೈತನ್ಯ ಅಂತಕ್ಕಂಥದ್ದು ಉಳಿತು. ನಮ್ಮ ವೃಷಭಾವತಿ ನದಿ ಅಂಥೇಳಿ ನಾವೇನು ಕರಿತೇವೆ ಬೆಂಗಳೂರಿನಲ್ಲಿ, ಇವತ್ತು ವೃಷಭಾವತಿ ಉಳಿದಿಲ್ಲ, ನಮ್ಮ ದುರ್ಬುದ್ಧಿಯಿಂದ ನಾವು ಕಳ್ಕೊಂಡಿದ್ದೇವೆ. ಬೆಂಗಳೂರಿನಲ್ಲಿ ಮಹಾನದಿಗಳು 4-5 ಇದ್ವು ಅಂತ ಕೇಳ್ತೇವೆ ಹಳೆಯ ಇತಿಹಾಸವನ್ನು ಕೇಳಿದ್ರೆ. ಇವತ್ತು ನದಿಗಳೆಲ್ಲವೂ ಏನಾಗಿದೆ ಅಂತ ನಮಗೆ ಗೊತ್ತಿದೆಯಲ್ಲ, ನಾವು ಆ ಪರಿಸ್ಥಿತಿಗೆ ತಂದ್ಕೊಂಡಿದ್ದೇವೆ ಬೆಂಗಳೂರು ನಗರವನ್ನು. ಇರಲಿ, ಒಟ್ಟಾರೆ ಬೆಂಗಳೂರು ನಗರದ ಅತ್ಯಂತ ಹಳೆಯ ಬಡಾವಣೆಗಳಲ್ಲಿ ಒಂದಾಗಿರ್ತಕ್ಕಂಥ ಮಲ್ಲೇಶ್ವರದಲ್ಲಿರುವ ಕಾಡು ಮಲ್ಲೇಶ್ವರ ದೇವಸ್ಥಾನ ಇವತ್ತಿನ ನಮ್ಮ ಕ್ಷೇತ್ರ ದರ್ಶನದ ಒಂದು ಜಾಗ. ಇಲ್ಲಿ ಇವತ್ತು ಪಂಚಾಯತನ ಮೂರ್ತಿ ಸಹಿತವಾಗಿರ್ತಕ್ಕಂತಹ ಆ ಮಲ್ಲಿಕಾರ್ಜುನ ಅಥವಾ ಮಲ್ಲೇಶ್ವರ ಸ್ವಾಮಿಯ ಪ್ರತಿಷ್ಠಾಪನೆಯೂ ಇದೆ, ಅರ್ಥಾತ್ ಸನ್ನಿಧಾನವೂ ಇದೆ. ಜೊತೆಯಲ್ಲಿ ಹೋಗ್ತಕ್ಕಂಥವ್ರಿಗೆ ನೋಡಿದರೆ ಗೊತ್ತಾಗ್ತದೆ ಕಾಡಿನ ಒಂದು ವಾತಾವರಣ ಇವತ್ತಿಗೂ ಸಹ ಉಳ್ಕೊಂಡಿದೆ.
ಹೌದು.
ಹಾಗಾಗಿ ಆ ಒಂದು ಕ್ಷೇತ್ರದಲ್ಲಿ ಈ ಹಿಂದಿನಿಂದಲೂ ಅನೂಚಾನವಾಗಿ ಪರಂಪರಾನುಗತವಾಗಿ ಅನುಷ್ಠಾನಾದಿಗಳು ನಡ್ಕೊಂಡು ಬಂದು ಇವತ್ತಿಗೂ ಕೂಡ ನಡೀತಾ ಇದೆ. ಭಕ್ತಾದಿಗಳು ಅಲ್ಲಿ ಹೋಗಿ ಸೇವಾದಿಗಳನ್ನು ಮಾಡಿಕೊಂಡು ಅನುಗ್ರಹ ಪಡ್ಕೊಳ್ತಾ ಇದ್ದಾರೆ.
ಗುರುಗಳೇ, ತಾವು ಹೇಳ್ತಾ ಇದ್ರಿ ಕಾಡು ಮಲ್ಲೇಶ್ವರ ಕ್ಷೇತ್ರದ ಒಂದು ಮಹಿಮೆಯ ಕುರಿತಾಗಿ. ಎಂತಹ ಒಂದು ಅದ್ಭುತ ಅಲ್ವೇ ಗುರುಗಳೇ. ಭಗವಂತನನ್ನ ನಾವು ಕಲ್ಲು ಅಂತ ಅನ್ಕೊಂಡ್ರು ಕೂಡ ನಾನು ಕಲ್ಲಲ್ಲ ದೇವರು ಅಂತ ಪವಾಡ ಸದೃಶ ರೀತಿಯಲ್ಲಿ ಹೇಗೆ ಗೋಚರಿಸ್ತಾನೆ ಅನ್ನೋದಕ್ಕೆ ಸಾಕ್ಷಿಯಾಗಿ ನಿಂತಿರುವಂಥದ್ದು ಸುಕ್ಷೇತ್ರ ಕಾಡು ಮಲ್ಲೇಶ್ವರ, ಮಲ್ಲೇಶ್ವರದಲ್ಲಿರುವಂಥದ್ದು ಬೆಂಗಳೂರಿನಲ್ಲಿ.
ಹೌದು,
ಯಾರಾದ್ರೂ ನೋಡಿಲ್ಲ ಅಂದ್ರೆ ದಯವಿಟ್ಟು ಹೋಗಿ ಬನ್ನಿ. ಗುರುಗಳು ಹೇಳಿದ ಹಾಗೆ ಪರಮ ಪವಿತ್ರವಾದಂಥ ಜಾಗ, ಬೆಂಗಳೂರಿನ ಒಂದು ಮುಖ್ಯ ಹೃದಯ ಭಾಗದಲ್ಲಿರುವಂಥದ್ದು ಅಂತ ಹೇಳ್ತಾ, ಅಲ್ಲಿಗೆ ಹೋಗೋದ್ರಿಂದ ನಾವ್ ಏನ್ ದೋಷ ಪರಿಹಾರ ಮಾಡ್ಕೋಬಹುದು?
ಶಿವಜ್ಞಾನ ಪ್ರದಾಯಕ ಶಿವನ ಆರಾಧನೆಯಿಂದ ನಮ್ಮ ಈ ಧರ್ಮಜ್ಯೋತಿ ಕಾರ್ಯಕ್ರಮದ ಹಿಂದಿನ ಒಂದು ಭಾಗದಲ್ಲಿ ನಾನು ತಿಳಿಸಿದ್ದೆ ಏನಂತ, ನಾವು 5 ಸ್ವರೂಪಗಳನ್ನು ದೇವತಾ ಚೈತನ್ಯವನ್ನು ಪ್ರಧಾನವಾಗಿ ಆರಾಧನೆ ಮಾಡ್ತೇವೆ. ಅದರಲ್ಲಿ ಆರೋಗ್ಯಕ್ಕೋಸ್ಕರ ಸೂರ್ಯ, ನಿರ್ವಿಘ್ನತೆಗೋಸ್ಕರ ಗಣಪತಿ, ಐಶ್ವರ್ಯಕ್ಕೋಸ್ಕರ ದೇವಿ, ಜ್ಞಾನಕ್ಕೋಸ್ಕರ ಶಿವ ಮತ್ತು ಮೋಕ್ಷಕ್ಕೋಸ್ಕರ ನಾವು ವಿಷ್ಣುವನ್ನು ಆರಾಧನೆ ಮಾಡ್ತೇವೆ. ಸೂರ್ಯ, ಗಣಪತಿ, ಅಂಬಿಕಾ, ಶಿವ, ವಿಷ್ಣು, ಆರೋಗ್ಯ, ನಿರ್ವಿಘ್ನತೆ, ಐಶ್ವರ್ಯ, ಜ್ಞಾನ, ಮೋಕ್ಷ, ಈ 5 ತತ್ವಗಳೇ ಪ್ರಧಾನವಾಗಿರ್ತಕ್ಕಂಥದ್ದು. ಇದರಲ್ಲಿ ನಾವು ಶಿವನ ಉಪಾಸನೆಯನ್ನು ಮಾಡುವುದರಿಂದ ಏನಾಗ್ತದೆ, ಎಲ್ಲಕ್ಕಿಂತಲೂ ಮುಖ್ಯವಾಗಿ ಕೆಲವು ವಿಭಾಗಗಳನ್ನು ನೋಡೋಣ. ಶಿವನನ್ನು ನಾವು ಅನೇಕ ರೀತಿಯ ರೂಪಗಳಲ್ಲಿ, ಅನೇಕ ರೀತಿಯ ಹೆಸರುಗಳಲ್ಲಿ ನಾವು ಕರಿತೇವೆ, ನಮಗೆಲ್ಲ ಗೊತ್ತು. ಇಲ್ಲಿ ಮುಖ್ಯವಾಗಿ ವೇದ ಏನು ಹೇಳ್ತದೆ, ರುದ್ರನ ಬಗ್ಗೆ ಏನು ಹೇಳ್ತದೆ ಅಂತಂದರೆ, ಆರಂಭವಾಗದ ಹಾಗೆ ನಮಸ್ತೆ ರುದ್ರ ಮನ್ಯವೇ ಉತೋತ ಇಷವೇ ನಮಃ, ನಮಸ್ತೆ ಅಸ್ತು ಧನ್ವನೇ ಬಾಹುಭ್ಯಾಂ ಉತ ತೇ ನಮಃ. ಈ ಮಂತ್ರ ಏನು ಹೇಳ್ತದೆ ಅಂದರೆ, ರೋಷದಿಂದ ಕೋಪದಿಂದ ಕುದೀತಾ ಇರತಕ್ಕಂತಹ ಓ ಕ್ರೋಧ ರೂಪನೇ, ನಿನ್ನ ಬಾಣಕ್ಕೆ ನಮಸ್ಕಾರ, ಬಿಲ್ಲನ್ನು ಹಿಡಿದಿರ್ತಕ್ಕಂಥ ನಿನ್ನ ಕೈಗಳಿಗೆ ನಮಸ್ಕಾರ, ನಿನ್ನ ಪಾದಕ್ಕೆ ನಮಸ್ಕಾರ ಹೇಳಿ ಆ ರುದ್ರನನ್ನು ಕೊಂಡಾಡ್ತಾ ಹೇಳ್ತಾರೆ, ಮಾನೋ ಮಹಾಂತಂ ಉತ ಮಾನೋ ಅರ್ಭಕಂ, ನಿನ್ನ ಕೋಪ ನನ್ನ ಮಕ್ಕಳ ಮೇಲೆ ಬರದೇ ಇರಲಿ. ಮಕ್ಕಳು ಅಂದರೆ ಮಕ್ಕಳ ಸಮಾನವಾಗಿರ್ತಕ್ಕಂಥ ಪ್ರತಿಯೊಂದು ಕೂಡ ಮಕ್ಕಳ ಮೇಲೆ ಬರದೇ ಇರಲಿ. ಅರ್ಭಕಂ ಮಾನ ಉಕ್ಷಂತ ಮುತ ಮಾನ ಉಕ್ಷತಂ ಮಾನೋ ಉಧಿ ಪಿತರಂ ಮೋತ ಮಾತರಂ, ನನ್ನ ತಂದೆಯ ಮೇಲೆ ಕೋಪ ಮಾಡ್ಕೋಬೇಡ, ನನ್ನ ತಾಯಿಯ ಮೇಲೆ ಕೋಪ ಮಾಡ್ಕೊಳ್ಬೇಡ, ಅಶ್ವೇಷು ನನ್ನ ವಾಹನಗಳ ಮೇಲೆ ಕೋಪ ಮಾಡ್ಕೊಳ್ಬೇಡ, ಗೋಷು ನನ್ನ ಗೋ ಸಂಪತ್ತಿನ ಮೇಲೆ, ನನ್ನ ಪಶು ಸಂಪತ್ತಿನ ಮೇಲೆ, ನನ್ನ ಸಂಪತ್ತುಗಳ ಮೇಲೆ ನೀನು ಕೋಪ ಮಾಡ್ಕೋಬೇಡ ಹೀಗೆಲ್ಲ ಬರ್ತದೆ. ಇದನ್ನೆಲ್ಲ ನಾವು ಅರ್ಥ ಮಾಡಿಕೊಂಡ್ರೆ ಗೊತ್ತಾಗ್ತದೆ, ನಾವು ಈ ಮಲ್ಲೇಶ್ವರನ ಅಥವಾ ಶಿವನ ಉಪಾಸನೆ ಆರಾಧನೆಯನ್ನು ಮಾಡುವುದರಿಂದ ನಮಗೆ ಬರ್ತಕ್ಕಂಥ ಆಪತ್ತುಗಳು ದೂರವಾಗ್ತವೆ. ರುದಂತ್ರಾಯತೆ ಹಾಗೂ ರುದಂತಂ ತ್ರಾಯತೆ, ಅಳು ರೋದಯತಿ. ರುದ್ರ ಅನ್ನೋ ಪದದ ಅರ್ಥವೇ ಅಳಿಸುವವನು. ಬರೆದಿದ್ದನ್ನು ಅಳಿಸೋದು ಕನ್ನಡದಲ್ಲಿ ಅಳಿಸೋವನು ಅಂತ ಹೇಳುತ್ತೆ. ಸಂಸ್ಕೃತದಲ್ಲಿ ಅಳೋದು ರೋದನ. ಈ ಅಳುವನ್ನು ನಾಶ ಮಾಡ್ತಕ್ಕಂಥವನು ಅಂತ ಅರ್ಥ, ಅಥವಾ ಅಳ್ತಾ ಇರ್ತಕ್ಕಂಥವನನ್ನು ಹಿಡಿದು ಮೇಲೆತ್ತುವವನು ಅಂತ ಅರ್ಥ. ಯಾವಾಗ ನಾವು ನಮಗೆ ಅಳು ಅಂತಕ್ಕಂಥದ್ದು ದೂರವಾಗ್ತದೆ ಅಂತಂದರೆ ಅಜ್ಞಾನದಿಂದ ಬಿಡಲ್ಪಟ್ಟಾಗ. ಅಜ್ಞಾನ ಅಂತಕ್ಕಂಥದ್ದು ದುಃಖಕ್ಕೆ ಮೂಲ. ಯಾವಾಗ ಮನುಷ್ಯನಿಗೆ ಜ್ಞಾನ ಅಂತಕ್ಕಂಥದ್ದು ಪ್ರಾಪ್ತಿಯಾಗ್ತದೆಯಲ್ಲ, ಆಗ ಅಜ್ಞಾನ ತನ್ನಿಂತಾನೇ ದೂರವಾಗ್ತದೆ. ಯಾವಾಗ ನಾವು ಶಿವನನ್ನು ಉಪಾಸನೆ ಮಾಡ್ತೇವೆ, ಇಲ್ಲೂ ಕೂಡ ಅದೇ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ ನಾನು. ಕಾಡುಮಲ್ಲೇಶ್ವರನ ಸನ್ನಿಧಾನದಲ್ಲಿ ಇವತ್ತಿಗೂ ಕೂಡ ವೃಷಭಾವತಿ ನದಿಯ ಉಗಮಸ್ಥಾನದ ಆ ಜಲ ಗಂಗೆ ಇವತ್ತಿಗೂ ಕೂಡ ಉಂಟಲ್ಲ.
ಹೌದು.
ಹಾಗಾಗಿ ನಾವು ಇದನ್ನು ಅರ್ಥ ಮಾಡಿಕೊಳ್ಬೇಕು. ಆ ನಿರ್ಮಲವಾಗಿರ್ತಕ್ಕಂತಹ ನೀರಿನಿಂದ ಯಾವಾಗ ನಾವು ಆ ಮಲ್ಲೇಶ್ವರ ಸ್ವಾಮಿಯನ್ನು ಅಭಿಷೇಚಿಸ್ತೇವೆ, ಯೋಗ್ಯವಾಗಿರ್ತಕ್ಕಂಥ ರೀತಿಯಲ್ಲಿ ಉಪಾಸನೆಯನ್ನು ಮಾಡ್ತೇವೆ, ಸೇವಾದಿಗಳನ್ನು ಮಾಡ್ತೇವೆ, ಇಲ್ಲಿ ಮೊಟ್ಟ ಮೊದಲನೇದಾಗಿ ನಮಗೆ ಸಿಗ್ತಕ್ಕಂಥ ಫಲ ಯಾವುದಪ್ಪ ಅಂದರೆ ಅಜ್ಞಾನದಿಂದ ನಿವೃತ್ತಿ, ಜ್ಞಾನ ಪ್ರಾಪ್ತಿ, ವಿವೇಕ ಪ್ರಾಪ್ತಿ, ಸಜ್ಜನರ ಸಹವಾಸ ಪ್ರಾಪ್ತಿ, ರೋಗಾದಿಗಳಿಂದ ಮೋಕ್ಷ ಪ್ರಾಪ್ತಿ, ಸದ್ಗತಿ, ತೀರಿ ಹೋಗಿರ್ತಕ್ಕಂಥವರಿಗೆ ಸದ್ಗತಿ, ಅಥವಾ ರೋಧಿಸ್ತಿರ್ತಕ್ಕಂಥವ್ರು, ಕಷ್ಟದಲ್ಲಿರ್ತಕ್ಕಂಥವ್ರು, ಸಮಸ್ಯೆಗೆ ಒಳಗಾಗಿರ್ತಕ್ಕಂಥವ್ರು ಇತ್ಯಾದಿಗಳು ಅನೇಕ ರೀತಿಯ ಸಮಸ್ಯೆಗಳು ಬರಬಹುದು. ನಮ್ಮಲ್ಲಿ 10 ರೀತಿಯ ದಾರಿದ್ರ್ಯಗಳನ್ನು ಹೇಳ್ತಾರೆ. ಈ ದಾರಿದ್ರ್ಯಗಳಿಂದೆಲ್ಲ ಬಿಡಲ್ಪಟ್ಟು ನಮಗೆ ಭವಿಷ್ಯ ಅಂತಕ್ಕಂಥದ್ದು ಸುಖವಾಗಿ ಸಂತೋಷಭರಿತವಾಗಿರಬೇಕು ಅಂತಂದರೆ ಯೋಗ್ಯವಾದಂಥ ರೀತಿಯಲ್ಲಿ ಅಲ್ಲಿ ನಾವು 7 ರೀತಿಯ ಅಭಿಷೇಕವನ್ನು ರುದ್ರನಿಗೆ ಹೇಳ್ತದೆ. ನಮಗೆಲ್ಲರಿಗೂ ಗೊತ್ತು, ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಈ 5 ವಸ್ತುಗಳನ್ನು ಪಂಚಾಮೃತ ಅಂತ ಹೇಳ್ತೇವಲ್ಲ, ಇದನ್ನು ಶಿವನಿಗೆ ಅಭಿಷೇಕ ಮಾಡುವುದರಿಂದ ಒಂದೊಂದೂ ಸಹ ಅಮೃತ ತತ್ವವನ್ನು ಒಳಗೆ ಹೊಂದಿರತಕ್ಕಂತಹದ್ದರಿಂದ ಒಂದೊಂದು ಒಂದೊಂದು ರೀತಿಯ ಫಲವನ್ನು ಕೊಡುತ್ತೆ. ಇದಲ್ಲದೆ ಇನ್ನೆರಡು ರಸವನ್ನು ಹೇಳುತ್ತೆ ಅಲ್ಲಿ, ಒಂದು ಎಳನೀರು, ಮತ್ತೊಂದು ಕಬ್ಬಿನ ಹಾಲು.
ಈ ಪಂಚಾಮೃತವನ್ನು ಹೊರತುಪಡಿಸಿ ಈ ಎರಡನ್ನು ಕೂಡ ಇಲ್ಲಿ ಅಭಿಷೇಕಕ್ಕೆ ಕೊಡಲಿಕ್ಕೆ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ವ್ಯವಸ್ಥೆ ಇದು. ಯಾಕೆ ಅಂತಂದರೆ ಎಳನೀರು ಅಂತಕ್ಕಂಥದ್ದು ರೋಗ ಭಯ ನಿವೃತ್ತಿಗೋಸ್ಕರ ಅಮೃತ ತತ್ವವಾಗಿರ್ತಕ್ಕಂಥದ್ದಾದ್ದರಿಂದ ಎಳನೀರನ್ನು ಅಭಿಷೇಕ ಮಾಡುವುದರಿಂದ ಶಿವನಿಗೆ ಎಲ್ಲ ರೀತಿಯ ರೋಗಗಳ ಪ್ರಾಪ್ತಿ ಏನಾದರೂ ಇದ್ದರೆ ಪ್ರಾರಬ್ಧಾನುಸಾರವಾಗಿ ಅದೆಲ್ಲವನ್ನು ಆತ ಪರಿಹಾರ ಮಾಡ್ತಾನೆ ಮೃತ್ಯುಂಜಯ ರೂಪದಲ್ಲಿ. ಆ ಮೃತ್ಯುವಿನ ಭಯವನ್ನು, ಅಪಮೃತ್ಯುವಿನ ಭಯವನ್ನು ಕೂಡ ಪರಿಹಾರ ಮಾಡಲಿಕ್ಕೋಸ್ಕರವಾಗಿ ಎಳನೀರಿನಿಂದ ಅಭಿಷೇಕವನ್ನು ಮಾಡುತ್ತಾರೆ. ಜೊತೆಯಲ್ಲಿ ಕಬ್ಬಿನ ಹಾಲಿನ ಅಭಿಷೇಕ ನಮಗೆಲ್ಲರಿಗೂ ಸಹ ಗೊತ್ತು, ಕಬ್ಬು ಐಶ್ವರ್ಯದ ಸಂಕೇತ. ಲಕ್ಷ್ಮೀ ಪೂಜೆಯಲ್ಲಿ ಕಬ್ಬನ್ನು ವಿಶೇಷವಾಗಿ ನಾವು ಬಳಸ್ತೇವೆ. ಗಣಪತಿಗೆ ನೈವೇದ್ಯಕ್ಕೆ ಕೊಡ್ತಕ್ಕಂಥ ವಸ್ತುವಿನಲ್ಲಿ ಕೂಡ ಕಬ್ಬುಂಟು. ರಾಜರಾಜೇಶ್ವರಿಯ ಅಥವಾ ಲಲಿತಾ ಮಹಾತ್ರಿಪುರ ಸುಂದರಿಯ ಎಡಗೈಯಲ್ಲಿ ಕೂಡ ನಾವು ಕಬ್ಬಿನ ಜಲ್ಲೆಯನ್ನು ನೋಡ್ತೇವೆ. ಅಂದರೆ ಸಮಸ್ತ ಐಶ್ವರ್ಯವನ್ನು ಕೂಡ ಅನುಗ್ರಹವಾಗಿ ಕೊಡ್ತಕ್ಕಂಥ ದೇವತಾ ಚೈತನ್ಯಕ್ಕೆ ನಾವು ಕಬ್ಬಿನ ಹಾಲಿನಿಂದ ಅಭಿಷೇಕವನ್ನು ಮಾಡಿದಾಗ ದುಡ್ಡು ಅಥವಾ ವಿದ್ಯೆ ಇತ್ಯಾದಿ ಏನು ನಮ್ಮ ಸಂಪತ್ತುಗಳಿದೆ, ಆ ಸಂಪತ್ತುಗಳಿಗೆ ಸಂಬಂಧಪಟ್ಟು ಹಿಡಿದಿರ್ತಕ್ಕಂಥ ಎಲ್ಲ ರೀತಿಯ ದಾರಿದ್ರ್ಯಗಳು ಕೂಡ ಪರಿಹಾರವಾಗುತ್ತೆ. ಹಾಗಾಗಿ ಕಾಡು ಮಲ್ಲೇಶ್ವರನ ಸನ್ನಿಧಾನಕ್ಕೆ ಹೋಗಿ ಪಂಚಾಮೃತ ಅಭಿಷೇಕದ ಇತ್ಯಾದಿಗಳ ಜೊತೆಯಲ್ಲಿ ಎಳನೀರು ರೋಗಾದಿ ಪರಿಹಾರಕ್ಕೆ ಮತ್ತು ಸಂಪತ್ತಿಗೆ ಸಂಬಂಧಪಟ್ಟಂಥ ದಾರಿದ್ರ್ಯ ದೋಷಾದಿಗಳ ಪರಿಹಾರಕ್ಕೋಸ್ಕರವಾಗಿ ಕಬ್ಬಿನ ಹಾಲಿನ ಅಭಿಷೇಕವನ್ನು ಮಾಡಿಸುವುದರಿಂದ ಈ ಸಂಬಂಧಪಟ್ಟಂಥ ದೋಷಗಳು ಪರಿಹಾರವಾಗುವುದರ ಮುಖಾಂತರವಾಗಿ ಆ ಒಂದು ವಿಭಾಗಗಳಲ್ಲಿ ಅಭಿವೃದ್ಧಿ ಅಂತಕ್ಕಂಥದ್ದು ಪ್ರಾಪ್ತಿ ಆಗುತ್ತೆ.